ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ನಮ್ಮ Digital Astra channel ಅನ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಹೊಸ ಹೊಸ ಅಪ್ಡೇಟ್ ಅನ್ನ ಪಡಿಬಹುದಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ತಂದಂತಹ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ನಾನು ಕೊಡ್ತಾ ಬಂದಿನಿ. ಆದ್ರೆ ಇದೀಗ ರಾಜ್ಯ ಸರ್ಕಾರ ತಂದಂತಹ ಗ್ಯಾರಂಟಿ ಯೋಜನೆಗಳನ್ನ ಸರಿಯಾಗಿ ರಾಜ್ಯದ ಜನರಿಗೆ ತಲುಪಿಸ್ತಾ ಇಲ್ಲ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ 3 ತಿಂಗಳಿಗೊಮ್ಮೆ ಗೃಹಲಕ್ಷ್ಮಿ ಹಣವನ್ನ ಹಾಕ್ತಾ ಇದ್ದಾರೆ ಎನ್ನುವಂತ ಒಂದು ಮಾತನ್ನ ಈಗಾಗಲೇ ರಾಜ್ಯದ ಮಹಿಳಾ ಮಣಿಯರು ಸಹ ಅಸಮಾಧಾನವನ್ನ ಹೊರಹಾಕಿರುವಂತದ್ದು. ಅದೇ ವಿಪಕ್ಷ ನಾಯಕರು ಸಹ ಈಗಾಗಲೇ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೊಟ್ಟ ಮಾತಿನಂತೆ ಸರ್ಕಾರ ನಡೆದುಕೊಳ್ಬೇಕು, ಹೇಳೋದೊಂದು ಮಾಡೋದೊಂದು ಅನ್ನುವಂತ ಒಂದು ಮಾತನ್ನು ಸಹ ಹೇಳ್ತಾ ಇದ್ದಾರೆ. ಅದಲ್ಲದೆ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂತಹ HM Revanna ಅವರು ಸಹ ಹೇಳ್ತಾ ಇದ್ದಾರೆ ಏನಂದ್ರೆ, ಪ್ರತಿ ತಿಂಗಳ ಹಣ ಕೊಡೋದಕ್ಕೆ ಆಗಲ್ಲ, ಹಲವು ಸಮಸ್ಯೆಗಳು ತೊಡಕುಗಳು ಉಂಟಾಗಿದೆ. ಆದ್ರಿಂದಾಗಿ 3 ತಿಂಗಳಿಗೊಮ್ಮೆ ಗೃಹಲಕ್ಷ್ಮಿ ಹಣವನ್ನ ಹಾಕ್ತೇವೆ, ಮಹಿಳೆಯರ ಖಾತೆಗೆ ಜಮಾ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಆ ಒಂದು ಮಾತಿನಿಂದ ವಿರೋಧ ಪಕ್ಷದ ನಾಯಕರು ಸಹ ಏನೋ ಬಿಜೆಪಿ ಆಗಿರ್ಬೋದು ಅಥವಾ JDS ನಾಯಕರು ಸಹ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿ, ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಹಣವನ್ನ ಜಮಾ ಮಾಡ್ತೇವೆ ಅಂತ ಹೇಳಿದವರು ಇದ್ಯಾಕೆ ಈಗ ಏನು 3 ತಿಂಗಳಿಗೊಮ್ಮೆ ಹಣ ಹಾಕ್ತೇವೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಬರ್ತಿದ್ದೀರಾ ಅಂತ ಸರ್ಕಾರದ ವಿರುದ್ಧ ಕಿಡಿಯನ್ನ ಕಾರಿದ್ರು. ಆದ್ರೆ ಇದೀಗ ಇನ್ನೂ 3-4 ತಿಂಗಳ ಹಣ ರಾಜ್ಯದ ವಿವಿಧ ಜಿಲ್ಲೆಯಲ್ಲಿ ಇನ್ನೂ ಸಹ ಜಿಲ್ಲೆಯ ಮಹಿಳೆಯರಿಗೆ ಇನ್ನೂ ಸಹ ಹಣ ಜಮಾ ಆಗಿಲ್ಲ ಅನ್ನುವಂತ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಯಾಕಂದ್ರೆ ರಾಜ್ಯದ ಒಂದು ಮಹಿಳಾ ಮಣಿಯರೇನಿದ್ದಾರೆ, ಪಂಚ ಗ್ಯಾರಂಟಿಗಳ ಜಾರಿಗೊಳಿಸಿದಂತಹ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಸಾಕಷ್ಟು ಬಡ ಕುಟುಂಬಗಳ ಒಂದು ತಮ್ಮ ಜೀವನವನ್ನು ಸಹ ಕಟ್ಕೊಂಡಿರುವಂತಹ ಸಾಕಷ್ಟು ಉದಾಹರಣೆಗಳಿದೆ. ಅದಲ್ಲದೆ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಮತ್ತೆ ಸಂಸಾರಕ್ಕಾಗಿರ್ಬೋದು, ಹೀಗೆ ಸಾಕಷ್ಟು ವಿಚಾರಗಳ ಸಂಬಂಧಿಸಿದಂತೆ ಗೃಹಲಕ್ಷ್ಮಿಯ ಏನು ಪ್ರತಿ ತಿಂಗಳು ಮನೆ ಯಜಮಾನಿಯ ಬ್ಯಾಂಕ್ ಖಾತೆಗೆ 2,000 ರೂಪಾಯಿನ ಹಣವನ್ನು ಹಾಕ್ತಾ ಇದ್ದಾರೆ. ಅದರಿಂದ ಎಷ್ಟೋ ಮನೆಗಳು ನಿರ್ವಹಣೆ ಆಗ್ತಾ ಇದೆ. ಆದ್ರೆ ಇದೀಗ 22, 23 ಮತ್ತು 20ನೇ ಕಂತಿನ ಹಣ ಇನ್ನೂ ಕೆಲವು ಜಿಲ್ಲೆಗಳಿಗೆ ಬಂದಿಲ್ಲ. ಅದಲ್ಲದೆ 4-5 ತಿಂಗಳ ಒಂದು ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಆದ್ರೆ ಕೆಲವೊಂದು ಜಿಲ್ಲೆಗಳಿಗೆ ಇನ್ನು ಕೇವಲ 3 ತಿಂಗಳ ಹಣ ಬಾಕಿ ಉಳಿಸಿದ್ದಾರೆ. ಈ ಒಂದು 3 ತಿಂಗಳ ಹಣವನ್ನ ಒಟ್ಟಿಗೆ ಹಾಕ್ತಾರಾ ಇಲ್ವಾ ಅನ್ನೋದು ಸಹ ಸಾಕಷ್ಟು ಚರ್ಚೆ ನಡೀತಾ ಇದೆ. ಯಾಕೆಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಪಂಚ ಗ್ಯಾರಂಟಿಗಳನ್ನ ಏನು ಬೇಡಿಕೆ ಅಂದ್ರೆ ಒಂದು ಭರವಸೆಯನ್ನ ಕೊಟ್ಟು ರಾಜ್ಯದ ಜನರಿಗೆ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಹಂತ ಹಂತವಾಗಿ ಏನೋ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸ್ತು. ಸತತವಾಗಿ 1 ವರ್ಷಗಳ ಕಾಲ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ 2,000 ರೂಪಾಯಿ ಕೊಡ್ತಾ ಬಂದಿದ್ದಾರೆ ಮನೆಯ ಒಂದು ಯಜಮಾನಿಗೆ. 1 ವರ್ಷಗಳ ಕಾಲ ಕರೆಕ್ಟ್ ಆಗಿ ಕೊಟ್ರು, ಅಂದ್ರೆ ಟೈಮಿಗೆ ಸರಿಯಾಗಿ. ಮೊದಲನೇದಾಗಿ ಸಾಕಷ್ಟು ತಾಂತ್ರಿಕ ಸಮಸ್ಯೆಗಳನ್ನು ಸಹ ಎದುರಿಸಿದ್ದಾರೆ. ಅದರ ನಂತರ ಒಂದು ವರ್ಷದ ನಂತರ ಸಾಕಷ್ಟು ರೀತಿಯಲ್ಲಿ ಜನರ ಒಂದು ಖಾತೆಗೆ ಅಂದ್ರೆ ಮಹಿಳೆಯರ ಖಾತೆಗೆ 2,000 ರೂಪಾಯಿ ಹಣವನ್ನ ಜಮಾ ಮಾಡ್ತಾ ಬಂದ್ರು. ಆದ್ರೆ ಇದೀಗ ಒಂದು 8-10 ತಿಂಗಳಿಂದ, ಒಂದು 8 ತಿಂಗಳಿಂದ ಏನು ಸಾಕಷ್ಟು ಸಮಸ್ಯೆಗಳು, ಏನು ತಾಂತ್ರಿಕ ಸಮಸ್ಯೆಗಳನ್ನ ಒಂದು ನೆಪವನ್ನ ಕೊಡ್ತಾನೆ ಬರ್ತಾ ಇದ್ದಾರೆ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಆದ್ರೆ ಇಷ್ಟೊಂದು ಅಂದ್ರೆ 2 ವರ್ಷ ಆಗ್ತಾ ಬಂತು ಸರ್ಕಾರ ರಚನೆಯಾಗಿ, ಈಗಾಗಲೇ ಬರೋಬ್ಬರಿ 2-2.5 ವರ್ಷ ಆಗ್ತಾ ಬಂತು.
ಆದ್ರೂ ಸಹ ಇದೊಂದು ತಾಂತ್ರಿಕ ಸಮಸ್ಯೆಯನ್ನ ಬಗೆಹರಿಸುವಲ್ಲಿ ಸರ್ಕಾರ ವಿಫಲ ಆಯ್ತಾ ಅನ್ನುವಂಥ ಒಂದು ಸಹ ಪ್ರಶ್ನೆಯೂ ಸಹ ಉದ್ಭವ ಆಗಿದೆ. ಆದ್ರೆ ಇಲ್ಲಿ ತಾಂತ್ರಿಕ ಸಮಸ್ಯೆಗಿಂತ ಎಲ್ಲೊಂದ್ ಕಡೆ ಸರ್ಕಾರ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿದೆ ಅನ್ನೋದು ಸಹ ವಿರೋಧ ಪಕ್ಷದ ನಾಯಕರ ಒಂದು ಆರೋಪ ಆಗಿದೆ. ಆದ್ರೆ ಏನೇ ಆಗಿರ್ಬೋದು, ಜನರಿಗೆ ಕೊಟ್ಟ ಮಾತನ್ನ ಸರ್ಕಾರ ಉಳಿಸ್ಕೊಳ್ಳೇಬೇಕು. ಇದೀಗ ಇನ್ನು 3 ತಿಂಗಳ ಹಣ ಬಾಕಿ ಉಳಿದಿದೆ. 22, 23 ಹಾಗೂ 24ನೇ ಕಂತಿನ ಹಣ ಬಾಕಿ ಇದೆ. ಒಟ್ಟಾರೆಯಾಗಿ 6,000 ಹಣ ಮಹಿಳೆಯರ ಒಂದು ಖಾತೆಗೆ ಜಮಾ ಆಗ್ಬೇಕಾಗಿದೆ. ಆದ್ರೆ ಈ ಒಂದು ಹಣವನ್ನ ಒಟ್ಟಿಗೆ ಜಮಾ ಮಾಡ್ತಾರಾ ಅಥವಾ ಇಲ್ವಾ? ಯಾಕಂದ್ರೆ ಈಗಾಗಲೇ ಮೊನ್ನೆ ಗಣೇಶ ಹಬ್ಬದ ಸಂದರ್ಭದಲ್ಲೂ ಸಹ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕಿಂತ ಹಿಂದೆ ಏನು ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲೂ ಸಹ ಮಹಿಳೆಯರ ಖಾತೆಗೆ 1 ತಿಂಗಳ ಹಣ ಜಮಾ ಆಗುತ್ತೆ ಅನ್ನುವಂತ ಒಂದು ಮಾತನ್ನು ಸಹ ಹೇಳಿದ್ರು. ಆದ್ರೆ ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಸಹ ಏನು ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ಲಿಲ್ಲ. ಅದೇ ಅಲ್ಲದೆ ಗಣೇಶೋತ್ಸವದ ಸಂದರ್ಭದಲ್ಲೂ ಸಹ ಯಾವುದೇ ರೀತಿಯಾದಂತಹ ಖಾತೆಗೆ ಹಣ ಜಮಾ ಆಗಿಲ್ಲ. ಆದ್ರೆ ಯಾವಾಗ ಆಗುತ್ತೆ? 22, 23, 24ನೇ ಕಂತಿನ ಹಣ ಒಟ್ಟಿಗೆ ಆಗುತ್ತೆ, ಒಂದೇ ತಿಂಗಳಲ್ಲೇ ಒಟ್ಟಿಗೆ ಆಗುತ್ತೆ ಅನ್ನುವಂಥ ಒಂದು ಮಾತನ್ನು ಸಹ ಹೇಳ್ತಾ ಬಂದಿದ್ದಾರೆ. ಇನ್ನು ಮುಂಬರುವಂತಹ ದಿನಗಳಲ್ಲಿ ಅಂದ್ರೆ ದಸರಾ ಆರಂಭದಲ್ಲೇ ದಿನಗಳಲ್ಲಿ 3 ತಿಂಗಳ ಹಣವನ್ನ, 3 ಕಂತಿನ ಹಣವನ್ನ ಒಟ್ಟಿಗೆ 6,000 ರೂಪಾಯಿನ ಒಟ್ಟಿಗೆ ಹಾಕ್ತೇವೆ ಅನ್ನುವಂತ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಆದ್ರೆ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆಯೂ ಸಹ ಇಂತಹ ಭರವಸೆಗಳನ್ನ ಸಾಕಷ್ಟು ಬಾರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿದ್ರು. ಆದ್ರೆ ಕೊಟ್ಟ ಮಾತಿನಂತೆ ಅವರು 3 ತಿಂಗಳ ಹಣವನ್ನ ಒಟ್ಟಿಗೆ ಇದುವರೆಗೂ ಜಮಾ ಮಾಡಿದಂತಹ ಉದಾಹರಣೆಗಳಿಲ್ಲ. ಆದ್ರೆ ಇದೀಗ ಬಂದಿರುವಂತಹ ಒಂದು ಮಾಹಿತಿ ಏನಂದ್ರೆ, ಇನ್ನು ಕೆಲವೊಂದು ಜಿಲ್ಲೆಗಳಲ್ಲಿ 5-6 ತಿಂಗಳ ಹಣವೂ ಸಹ ಇನ್ನು ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ. ಆದ್ರೆ ಬಹುತೇಕ ಜಿಲ್ಲೆಗಳಲ್ಲಿ ಇನ್ನು 3 ತಿಂಗಳ ಹಣ ಮಾತ್ರ ಜಮಾ ಆಗ್ಬೇಕಾಗಿರುತ್ತೆ. ಹೀಗಾಗಿ 2 ತಿಂಗಳ ಹಣವನ್ನ ಒಟ್ಟಿಗೆ ಹಾಕ್ತಾರಾ ಅಥವಾ 3 ತಿಂಗಳ ಹಣವನ್ನ ಒಟ್ಟಿಗೆ ಒಂದೇ ತಿಂಗಳಿಗೆ ಮುಂಬರುವಂತಹ ದಸರಾ ಸಂದರ್ಭದಲ್ಲಿ ಒಟ್ಟಿಗೆ ಜಮಾ ಮಾಡ್ತಾರಾ ಅನ್ನೋದನ್ನು ಸಹ ನಾವು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ದಸರಾ ಹಬ್ಬದ ಸಂದರ್ಭದಲ್ಲಿ ಅಂದ್ರೆ ಮುಂಬರುವಂತಹ ತಿಂಗಳಿನಲ್ಲಿ ಒಟ್ಟಿಗೆ ಹಣ ಜಮಾ ಆಗುತ್ತೆ ಅನ್ನುವಂತ ಒಂದು ಮಾತುಗಳು ಸಹ ಬಲ್ಲ ಮೂಲಗಳಿಂದ ಮಾಹಿತಿ ಲಭ್ಯವಾಗಿರುವಂತದ್ದು. ಅಂದ್ರೆ ಈಗಾಗಲೇ ನಾವು ಸೆಪ್ಟೆಂಬರ್ ತಿಂಗಳಲ್ಲಿದ್ದೀವಿ, ಇನ್ನೇನು ದಸರಾ ಅಂದ್ರೆ ಅಕ್ಟೋಬರ್ 2ಕ್ಕೆ ದಸರಾ ಶುರುವಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಮಹಿಳೆಯರ ಖಾತೆಗೆ ಹಣ ಹಾಕೋದಾದ್ರೆ ಅಂದ್ರೆ ಸೆಪ್ಟೆಂಬರ್ನಲ್ಲಿ 1 ತಿಂಗಳ ಹಣವನ್ನ ಸರ್ಕಾರ ಮಹಿಳೆಯರ ಖಾತೆಗೆ ಜಮಾ ಮಾಡಿದ್ದೆ ಆದಲ್ಲಿ ಇನ್ನೂ ಬಾಕಿ ಉಳಿದಿರುವಂತಹ ಮತ್ತೆ 2 ಕಂತಿನ ಹಣವನ್ನ ಮತ್ತೆ ದಸರಾ ಸಂದರ್ಭದಲ್ಲಿ ಹಾಕಲಾಗುತ್ತೆ ಅನ್ನುವಂತ ಒಂದು ಮಾತು ಸಹ ಕೇಳಿ ಬರ್ತಾ ಇದೆ. ಒಟ್ಟಲ್ಲಿ ದೀಪಾವಳಿ ಹಬ್ಬದ ಒಳಗೆ ಮಹಿಳೆಯರ ಒಂದು ಖಾತೆಗೆ ಏನು ಬಾಕಿ ಉಳಿಸ್ಕೊಂಡಿರುವಂತಹ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ಒಂದು 2,000 ರೂಪಾಯಿ ಹಣವನ್ನ ದೀಪಾವಳಿ ಹಬ್ಬದ ಹೊತ್ತಿಗೆ ಎಲ್ಲವೂ ಸಹ ಜಮಾ ಮಾಡಿದ್ರೆ ರಾಜ್ಯದ ಮಹಿಳಾ ಮಣಿಯರು ಖುಷಿಯಿಂದ ಹಬ್ಬವನ್ನು ಸಹ ಮಾಡ್ತಾರೆ. ಅದಲ್ಲದೆ ತಮ್ಮ ಕಷ್ಟಗಳನ್ನ ಬಗೆಹರಿಸ್ಕೊಳ್ಳೋಕ್ಕೂ ಸಹ ಇದೊಂದು ಚಿಕ್ಕ ಸಹಾಯ ಆಗುತ್ತೆ ಅಂತಾನೆ ಹೇಳ್ಬೋದು. ಕಾದ್ ನೋಡೋಣ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟ ಮಾತಿನಂತೆ ರಾಜ್ಯ ಸರ್ಕಾರ ಕೊಟ್ಟ ಮಾತಿನಂತೆ ನಡ್ಕೊಳ್ಳುತ್ತಾ ಹಂತ ಹಂತವಾಗಿ ಏನು ಬಾಕಿ ಉಳಿದಿರುವಂತಹ ಒಂದು ಹಣವನ್ನ ಜಮಾ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನು ಸಹ ಹೇಳಿದ್ರು. ಆದ್ರೆ ಎಷ್ಟರ ಮಟ್ಟಿಗೆ ಈ ಒಂದು ಮಾತನ್ನ ಉಳಿಸ್ಕೊಳ್ಳುತ್ತೆ ರಾಜ್ಯ ಸರ್ಕಾರ ಅನ್ನೋದನ್ನ ಮತ್ತೊಮ್ಮೆ ಕಾದ್ ನೋಡೋಣ.
ಯಾಕಂದ್ರೆ ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷಗಳು ಸಹ ಪ್ರತಿಭಟನೆಯನ್ನು ಸಹ ಮಾಡಿದ್ದಾಯ್ತು. ಬೆಲೆ ಏರಿಕೆಗಳ ನಡುವೆ ಇದು ಈ ರೀತಿಯಾಗಿ ಯಾಕೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಅನ್ನುವಂಥ ಒಂದು ಮಾತುಗಳು ಸಹ ಕೇಳಿ ಬಂತಾ ಇತ್ತು. ಹಾಗಾಗಿ ರಾಜ್ಯ ಸರ್ಕಾರ ಕೊಟ್ಟಂತಹ ಮಾತನ್ನ ಉಳಿಸ್ಕೊಳ್ಬೇಕು, ಇಲ್ಲಾಂದ್ರೆ ಉಗ್ರವಾದಂತಹ ಹೋರಾಟವನ್ನ ನಾವು ಮಾಡ್ತೇವೆ ಅನ್ನುವಂಥದ್ದನ್ನು ಸಹ ಈಗಾಗಲೇ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಸಹ ಹೇಳಿರುವಂತದ್ದು. ಇದರ ನಡುವೆ ರಾಜ್ಯದ ಮಹಿಳಾ ಮಣಿಯರೇನಿದ್ದಾರೆ ಅವರು ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ಬೋದು, ಡಿ.ಕೆ. ಶಿವಕುಮಾರ್ ಇರ್ಬೋದು, ಅದಲ್ಲದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧವಾಗಿ ಅಸಮಾಧಾನವನ್ನ ಬಹಿರಂಗವಾಗಿ ಸಹ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂದ್ರೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿ, ಯಾಕೆ ನೀವು ಹಣ ಕೊಡ್ತೇವೆ ಅಂತ ಹೇಳಿ ಮಧ್ಯದಲ್ಲಿ ಈ ರೀತಿಯಾದಂತಹ ಹಣವನ್ನ ಕೊಡದೆ ಸತಾಯಿಸ್ತಿರೋದು ಯಾಕೆ ಅನ್ನುವಂತ ಒಂದು ಪ್ರಶ್ನೆಯನ್ನ ರಾಜ್ಯದ ಮಹಿಳಾ ಮಣಿಯರು ಮಾಡ್ತಾ ಇದ್ದಾರೆ. ಸರ್ಕಾರ ಆದಷ್ಟು ಬೇಗ ಮಹಿಳೆಯರಿಗೆ ಕೊಟ್ಟಂತಹ ಮಾತನ್ನ ಉಳಿಸ್ಕೊಳ್ಳಿ, ಸಾಕಷ್ಟು ಅಭಿವೃದ್ಧಿ ಆಗ್ಲಿ. ರಾಜ್ಯದ ಅಭಿವೃದ್ಧಿ ಆದ್ರೆ ಪ್ರತಿಯೊಂದು ಮನೆಯೂ ಸಹ ಅಭಿವೃದ್ಧಿ ಆಗುತ್ತೆ. ಕೊಟ್ಟಂತಹ ಮಾತನ್ನ ಸರ್ಕಾರ ಉಳಿಸ್ಕೊಂಡಿದ್ದೇ ಆದಲ್ಲಿ ಮುಂಬರುವಂತಹ ಒಂದು ದಿನಗಳಲ್ಲೂ ಸಹ ರಾಜ್ಯದ ಮಹಿಳಾ ಮಣಿಯರಿರ್ಬೋದು, ಯುವಕರಾಗಿರ್ಬೋದು, ಅದಲ್ಲದೆ ಜನಸಾಮಾನ್ಯರು ಸಹ ಕಾಂಗ್ರೆಸ್ ಸರ್ಕಾರದ ಒಂದು ಮಾತನ್ನ ನಂಬುವಂತಹ ಮನಸ್ಥಿತಿಯನ್ನ ರೂಪಿಸ್ಕೊಳ್ತಾರೆ ಅಂತಾನೆ ಹೇಳ್ಬೋದು. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತ ಒಂದು ಮಾಹಿತಿ ಅಂತಾನೆ ಹೇಳ್ಬೋದು. ಇನ್ನಷ್ಟು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತಾ ಹೋಗ್ತೇನೆ. ಯಾರೆಲ್ಲ ನಮ್ಮ Digital Astra ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫಾಲೋ ಮಾಡಿ, ಶೇರ್ ಮಾಡಿ. ಧನ್ಯವಾದ.